ಗಿಲ್ಲಿ ಮತ್ತು ಕಾವ್ಯ ಫ್ರೆಂಡ್ಶಿಪ್, ಈ ಜಂಟಿಯಾಗಿ ಸಾಕಷ್ಟು ಹೈಲೈಟ್ ಆಗಿದ್ದು ಅಂತಂದ್ರೆ ಗಿಲ್ಲಿ ಮತ್ತು ಕಾವ್ಯ. ನಿಜವಾಗ್ಲೂ ಈ ಫ್ರೆಂಡ್ಶಿಪ್ ಇದೆಯಲ್ಲ, ಈ ಫ್ರೆಂಡ್ಶಿಪ್ ಮೇಲೆ ಯಾರ ಕಣ್ಣು ಕೂಡ ಬೀಳದೇ ಇರಲಿ ಸ್ವಾಮಿ. ಕೂಡ ಸಾಕಷ್ಟು ಬಾರಿ ಕಾವ್ಯ ಅವರಿಗೆ I love you ಅಂತ ಹೇಳಿದ್ದು ಇದೇ ಗಿಲ್ಲಿ ಅವರು. ನೋಡ್ರಿ, ಗಿಲ್ಲಿ ಒಂದಿಷ್ಟು ಎಲ್ಲಿ ಲವ್ ಮಾಡ್ತಾ ಇದ್ದಾನೋ ಅನ್ನುವಂಥದ್ದು ಅನುಮಾನ ಮೂಡ್ತಾ ಇದೆ. ಹಾಯ್, ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಗಿಲ್ಲಿ ಮತ್ತು ಕಾವ್ಯ ಫ್ರೆಂಡ್ಶಿಪ್, ಎಸ್, ಬಹಳ ಅದ್ಭುತವಾಗಿ ಈ ಸಾರಿ ಬಿಗ್ ಬಾಸ್ನಲ್ಲಿ ನಿಜವಾಗ್ಲೂ ಕೂಡ ಈ ಒಂದು ಫ್ರೆಂಡ್ಶಿಪ್ ಇದೆಯಲ್ಲ, ಸಾಕಷ್ಟು ರೀತಿಯಾಗಿ ಒಂದಿಷ್ಟು ಅರ್ಥವನ್ನ ಕಲ್ಪಿಸುವಂತ ಕೆಲಸವನ್ನ ಮಾಡಿದ್ರು. ಸಾಕಷ್ಟು ಜನ ಬೇರೆ ಬೇರೆ ರೀತಿಯಾಗಿ ಮಾತಾಡಿದ್ರು. ನೋಡಿ, ಮೊದಲನೇದಾಗಿ ಗಿಲ್ಲಿ ಮತ್ತು ಕಾವ್ಯ ಒಂದು ಕಡೆ ಒಂಟಿ ಜಂಟಿ ಅನ್ನುವಂಥದ್ದು ಒಂದು ಕಾನ್ಸೆಪ್ಟ್ ಅನ್ನ ನಡೆಯುತ್ತೆ ಈ ಬಾರಿ ಸೀಸನ್ನಲ್ಲಿ. ಮೊದಲನೇದಾಗಿ ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ಅನ್ನುವಂಥ ರೀತಿಯಾಗಿ ಸೊ ಜನರು ಆಯ್ಕೆ ಮಾಡಿ ಕಳಿಸ್ಬೇಕಾಗಿರುತ್ತೆ ವೋಟಿಂಗ್ ಮೂಲಕ, ಯಾರಿಗೆ ಎಷ್ಟು ಪರ್ಸೆಂಟೇಜ್ ವೋಟಿಂಗ್ ಬೀಳುತ್ತೆ ಅನ್ನೋದ್ರ ಮೇಲೆ. ಸೊ ಇಬ್ಬರು ಕೂಡ ಒಂದು ರೀತಿಯಾಗಿ ಒಂಟಿ ಇಲ್ಲ, ಇಲ್ಲಿ ಜಂಟಿಯಾಗಿ ಹೋಗ್ತಾರೆ. ಸೊ ಜಂಟಿಯಾಗಿ ಮನೆಗೆ ಎಂಟ್ರಿ ಕೊಡ್ತಿದ್ದ ಹಾಗೆ ಇಬ್ಬರ ಕೈಯಲ್ಲೂ ಕೂಡ ಪ್ರಮುಖವಾಗಿ ಏನು ಈ ದಾರ ಇರುತ್ತೆ, ಆ ದಾರವನ್ನು ಹಿಡ್ಕೊಂಡು ಓಡಾಡಬೇಕು, ಎಲ್ಲಿ ಹೋದರೂ ಕೂಡ ಹೋಗಬೇಕು ಬರಬೇಕು. ಸೊ ಮೇಕಪ್ ರೂಮ್ಗೆ ಹೋದರೂ ಆಗಿರ್ಬೋದು, ಕಿಚನ್ ರೂಮ್ಗೆ ಹೋದರೂ ಆಗಿರ್ಬೋದು, ಏನು ಮತ್ತೊಂದು ಕಡೆ ಎಲ್ಲಾದರೂ ಗಾರ್ಡನ್ ಏರಿಯಾದಲ್ಲಿ ಎಲ್ಲಿ ಬೇಕಾದರೂ ಓಡಾಡಿದ್ರೂ ಕೂಡ ಅಲ್ಲಿ ತೊಂದು ಹೋಗಲೇಬೇಕಾಗಿರುವಂಥದ್ದು. ಸೊ ಅಷ್ಟರ ಮಟ್ಟಿಗೆ ಪ್ರಮುಖವಾಗಿ ಒಂಟಿ ಜಂಟಿ ಅನ್ನುವಂಥದ್ದು ಸಾಕಷ್ಟು. ಯಾಕಂದರೆ ಸಾಕಷ್ಟು ಜನ ಒಂಟಿಯಾಗಿ ಬಂದರು, ಸಾಕಷ್ಟು ಜನ ಜಂಟಿಯಾಗಿಯೂ ಕೂಡ ಬಂದರು. ಈ ಜಂಟಿಯಾಗಿ ಸಾಕಷ್ಟು ಹೈಲೈಟ್ ಆಗಿದ್ದು ಅಂತಂದರೆ ಗಿಲ್ಲಿ ಮತ್ತು ಕಾವ್ಯ. ಯಾಕೆ ಅಂತಂದರೆ ಗಿಲ್ಲಿ ಅವರು ಮಾಡ್ತಾ ಇರುವಂಥ ಒಂದಿಷ್ಟು ಕಾಮಿಡಿ, ಅವರು ಹಾಕ್ತಾ ಇರುವಂಥ ಕೌಂಟ್ರ್ ಮೇಲೆ ಕೌಂಟ್ರುಗಳು, ಅದರ ಜೊತೆಗೆ ಈ ಎಲ್ಲವೂ ಕೂಡ ಆದ ನಂತರ ಸಾಕಷ್ಟು ರೀತಿಯಾದಂಥ ಬೇರೆ ಬೇರೆ ರೀತಿಯಾದಂಥ ಅಭಿಪ್ರಾಯಗಳು ಬರೋದಕ್ಕೆ ಆರಂಭ ಆಗುತ್ತೆ. ನೋಡಿ, ಇಲ್ಲಿ ಗಿಲ್ಲಿಯಿಂದಾನೇ ಕಾವ್ಯ, ಗಿಲ್ಲಿಯಿಂದಾನೇ ಕಾವ್ಯ ಅನ್ನುವಂಥದ್ದು. ಸೊ ಯಾವಾಗ ಯಾವಾಗ ಒಂದಿಷ್ಟು ಗಿಲ್ಲಿ ಒಂದಿಷ್ಟು ಎಡುವನ್ನ ಕೆಲಸ ಮಾಡ್ತಾನೆ, ಎಡುತ್ತಾನೆ ಅಲ್ಲಿ ಆ ಮನೆಯಲ್ಲಿ. ಸೊ ಈ ಮಾತುಗಳಲ್ಲಿ ಆಗಿರ್ಬೋದು, ಈ ಆಟದಲ್ಲಿ ಆಗಿರ್ಬೋದು, ಯಾವಾಗ ಯಾವಾಗ ಒಂದಿಷ್ಟು ಕುಗ್ಗುವಂಥ ಕೆಲಸ ಮಾಡ್ತಾನೆ ಗಿಲ್ಲಿ. ಗಿಲ್ಲಿಗೆ ಪ್ರಮುಖವಾಗಿ ಬೆನ್ನೆಲುಬಾಗಿ ನಿಂತು ಒಂದು ರೀತಿಯಾಗಿ ಸೊ ಈ ಕಾವ್ಯವನ್ನ ಕಾಪಾಡ್ತಾರೆ. ಸೊ ಈ ಕಾವ್ಯವೂ ಕೂಡ ಒಂದೊಂದು ಸಾರಿ ಈ ಯಾವಾಗ ಈ ಜಂಟಿ ಇದ್ದಿದ್ದು ಒಂಟಿ ಆಗ್ತಾರೆ, ಒಂಟಿ ಆಗ್ತಿದ್ದ ಹಾಗೆ ಸಾಕಷ್ಟು ಬೇರೆ ರೀತಿಯಾದಂಥ ವರಸೆಗಳು ಬರುತ್ತೆ. ಆವಾಗ ಗಿಲ್ಲಿ ಅವರಿಗೆ ಯಾವುದೇ ರೀತಿಯಾದಂಥ ಸಪೋರ್ಟ್ ಇದ್ದೇ ಇರುತ್ತೆ. ಸೊ ಆ ಒಂದಿಷ್ಟು ಆ ಫ್ರೆಂಡ್ಶಿಪ್ಪಲ್ಲಿ ಇರುವಂಥ ಒಂದು ಪ್ರೀತಿ ಇದೆಯಲ್ಲ, ಅದು ಎದ್ದು ಕಾಣಿಸುತ್ತೆ. ಬಟ್ ಎಲ್ಲೂ ಕೂಡ ಅವರು ಎಕ್ಸ್ಪೋಸ್ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಇದೇ ಒಂದು ಫ್ರೆಂಡ್ಶಿಪ್ಪು ಬೇರೆ ರೀತಿಯಾದಂಥ ಅರ್ಥವನ್ನು ಕೂಡ ಅಲ್ಲಿ ಕಲ್ಪಿಸೋದಕ್ಕೆ ಆರಂಭ ಆಗುತ್ತೆ. ಇದೇ ಚಂದ್ರಪ್ರಭಾ ಅವರು ಆಡಿದಂಥ ಒಂದು ಮಾತು ಸಿಕ್ಕಾಪಟ್ಟೆ ಸದ್ದನ್ನ ಮಾಡುತ್ತೆ. ಎಲ್ಲಿ ನನ್ನ ತಂಗಿ ಪ್ರೀತಿಯ ಬಲೆಯಲ್ಲಿ ಬೀಳ್ತಾ ಇದ್ದಾಳೆ, ಒಂದಿಷ್ಟು ಎಡುತ್ತಾ ಇದ್ದಾಳೆ ಅನ್ನುವಂಥ ಮಾತುಗಳು ಕೇಳಿಬರುತ್ತೆ. ಯಾಕಂದ್ರೆ ಈ ಚಂದ್ರಪ್ರಭಾ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಕಾವ್ಯ ಅವರಾಗಿರ್ಬೋದು, ಬಹಳಷ್ಟು ಒಟ್ಟಿಗೆ ಕೂತ್ಕೊಂಡು ಮಾತಾಡುವಂಥದ್ದು ನೋಡಿದ್ದೀವಿ. ಸಾಕಷ್ಟು ರೀತಿಯಾಗಿ ಅವರ ಹಾಸ್ಯಗಳನ್ನ ಗಮನಿಸ್ತಿದ್ದೀವಿ. ಸೊ ಎಲ್ಲವೂ ಕೂಡ ಗಮನಿಸಿದಾಗಲೂ ಕೂಡ ಚಂದ್ರಪ್ರಭಾ ಆಡಿದಂಥ ಒಂದು ಮಾತಿದೆಯಲ್ಲ, ಸಾಕಷ್ಟು ಮುಜುಗರಕ್ಕೆ ಎಡೆ ಮಾಡಿಕೊಡುತ್ತೆ. ಸೊ ಜನರಿಗೆ ಯಾವ ರೀತಿಯಾಗಿ ಪೋಟ್ರೆ ಆಗುತ್ತೆ ಅಂತಂದ್ರೆ, ನೋಡ್ರಿ ಚಂದ್ರಪ್ರಭಾನೇ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ ಅಂತಂದಾಗ ನಿಜವಾಗ್ಲೂ ಇದೆಯಾ ಅಥವಾ ಇಲ್ವಾ ಅನ್ನೋದು ಸೊ ಬೇರೆ ರೀತಿ. ಸೊ ಈ ವಿಚಾರವೂ ಕೂಡ ಒಂದು ರೀತಿಯಾಗಿ ಕಿಚ್ಚನ ಪಂಚಾಯಿತಿಯಲ್ಲಿ ಚರ್ಚೆ ಆಗುತ್ತೆ. ಚರ್ಚೆ ಆಗ್ತಾ ಇದ್ದ ಹಾಗೆ ಎಲ್ಲವೂ ಕೂಡ ಬದಲಾವಣೆ ಒಂದು ರೀತಿಯಾಗಿ ಆಗುತ್ತೆ. ಬಟ್ ಈ ಫ್ರೆಂಡ್ಶಿಪ್ ಇದೆಯಲ್ಲ, ಈಗಲೂ ಕೂಡ ಒಂದು ರೀತಿಯಾಗಿ ಕಂಟಿನ್ಯೂ ಇದೆ. ಸೊ ಈಗಾಗಲೇ 9 ವಾರಗಳಾಯಿತು. 9 ವಾರಗಳಾದರೂ ಕೂಡ ಆ ಫ್ರೆಂಡ್ಶಿಪ್ಪಲ್ಲಿ ಒಂದಿಷ್ಟು ಏರುಪೇರು ಆಗಿರಬಹುದು, ಒಂದಿಷ್ಟು ಬದಲಾವಣೆಗಳು ಕೂಡ ಕಂಡಿರಬಹುದು. ಆದರೆ ಗಿಲ್ಲಿ ಯಾವಾಗಲೂ ಕೂಡ ಕಾವ್ಯನನ್ನು ಬಿಟ್ಕೊಟ್ಟಿಲ್ಲ. ಯಾವುದೇ ವಿಚಾರದಲ್ಲೂ ಕೂಡ ನಿಜವಾಗ್ಲೂ ಕೂಡ ಒಂದು ರೀತಿಯಾಗಿ ಗಿಲ್ಲಿಯನ್ನ ಕಾವ್ಯನನ್ನ ಒಂದು ರೀತಿಯಾಗಿ ಬಿಟ್ಕೊಡುವಂಥ ಮನುಷ್ಯನೇ ಅಲ್ಲ ರೀ. ಸೊ ಎಷ್ಟೋ ಸಾರಿ ಕಾವ್ಯನೇ ಗಿಲ್ಲಿ ಅವ್ರನ್ನ ಬಿಟ್ಕೊಟ್ಟಿದ್ದಾರೆ. ಈ ಕಳಪೆ ವಿಚಾರದಲ್ಲಿ ಆಗಿರ್ಬೋದು, ನಾಮಿನೇಟ್ ವಿಚಾರದಲ್ಲಿ ಆಗಿರ್ಬೋದು, ಒಂದು ಕಡೆ ಇಲ್ಲ ಗಿಲ್ಲಿಯಿಂದಾನೇ ಕಾವ್ಯ ಕಾಣಿಸ್ಕೊಳ್ತಾ ಇದ್ದಾರೆ ಅನ್ನುವಂಥ ಕಾರಣದಿಂದಾಗಿ ಗಿಲ್ಲಿಯನ್ನ ಒಂದ್ ಕಡೆ ನಾಮಿನೇಟ್ ಆಗಿರುವಂಥದ್ದು, ಇವೆಲ್ಲವೂ ಕೂಡ ನೋಡ್ತಾ ಹೋದಾಗ ಗಿಲ್ಲಿಯ ಫ್ರೆಂಡ್ಶಿಪ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಇಲ್ಲಿಯವರೆಗೂ ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಜನ ಬಂದಿದ್ದಾರೆ. ಸೊ ಈ ಸೀಸನ್ನಲ್ಲಿ ಅವರ ಯಾರ ಜೊತೆಯೂ ಕೂಡ ಆ ರೀತಿಯಾದಂಥ ಬಾಂಡಿಂಗ್ ಇಲ್ಲ ಗಿಲ್ಲಿದು. ಯಾಕೆ ಹೇಳಿ? ಕಾವ್ಯನ ಒಂದು ರೀತಿಯಾಗಿ ನಂಬಿದ್ದಾರೆ, ಬಹಳ ಅದ್ಭುತವಾಗಿ ಮಾತಾಡ್ತಾರೆ, ತುಂಬಾ ಚೆನ್ನಾಗಿ ಒಂದು ರೀತಿಯಾಗಿ ಕಾಣಿಸ್ಕೊಳ್ತಾರೆ. ಸೊ ಅವರ ಕಣ್ಣುಗಳನ್ನು ನೋಡ್ತಾ ಹೋದಾಗ ಗಿಲ್ಲಿಗೆ ಒಂದು ರೀತಿಯಾಗಿ ಭಯ ಆಗುತ್ತೆ. ಅವೆಲ್ಲವೂ ಕೂಡ ಅಂತಂದ್ರೆ ನಿಜವಾಗ್ಲೂ ಈ ಫ್ರೆಂಡ್ಶಿಪ್ ಇದೆಯಲ್ಲ, ಈ ಫ್ರೆಂಡ್ಶಿಪ್ ಮೇಲೆ ಯಾರ ಕಣ್ಣು ಕೂಡ ಬೀಳದೇ ಇರಲಿ ಸ್ವಾಮಿ. ಬಟ್ ಒಂದಿಷ್ಟು ಜನ ಹೇಳ್ತಿರ್ತಾರೆ, ಒಂದಿಷ್ಟು ವರ್ಗಗಳು, ಒಂದಿಷ್ಟು ಜನ ಮಾತಾಡಿಕೊಳ್ಳುವಂಥದ್ದು, ನೋಡ್ರಿ ಗಿಲ್ಲಿ ಒಂದಿಷ್ಟು ಎಲ್ಲಿ ಲವ್ ಮಾಡ್ತಾ ಇದ್ದಾನೋ ಅನ್ನುವಂಥದ್ದು ಅನುಮಾನ ಮೂಡ್ತಾ ಇದೆ. ಇದೇ ವಿಚಾರಕ್ಕೆ ಕಾವ್ಯವು ಕೂಡ ಒಂದಿಷ್ಟು ಕ್ಲಾರಿಟಿಯನ್ನು ತೆಗೆದುಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸೊ ಆ ಫೀಲಿಂಗ್ ಏನಾದರೂ ಇದೆಯಾ ನಿನ್ನ ಹತ್ರ, ಆ ಫೀಲಿಂಗ್ ಏನಾದರೂ ಬರ್ತಾ ಇದೆಯಾ, ಅದನ್ನ ಬರ್ತಾ ಇದ್ರೆ ಹೀಗೆ ನಿಲ್ಲಿಸ್ಬಿಡು, ಸೊ ಆ ರೀತಿಯಾಗಿ ನಾನು ನಿನ್ನನ್ನು ನೋಡ್ತಾ ಇಲ್ಲ ಅಂತ ಬಹಳಷ್ಟು ಬಾರಿ ಗಿಲ್ಲಿಯನ್ನ ಕನ್ವಿನ್ಸ್ ಮಾಡುವಂಥ ಕೆಲಸವೂ ಕೂಡ ಮಾಡಿದ್ದಾರೆ ಸಾಕಷ್ಟು ರೀತಿಯಾಗಿ. ಗಿಲ್ಲಿಯೂ ಕೂಡ ಹೇಳಿದ್ದಾನೆ, ಆ ರೀತಿಯಾಗಿ ನಿನ್ನ ಜೊತೆ ಏನಾದರೂ ನಾನು ನಡ್ಕೊಂಡಿದ್ದೀನಾ, ಆ ರೀತಿಯಾಗಿ ನಿನಗೇನಾದರೂ ಅನಿಸಿದೆಯಾ, ಅದೆಲ್ಲವೂ ಕೂಡ ಹೇಳಿಬಿಡು ಅಂತ ಹೇಳ್ತಾರೆ. ಸೊ ಫಸ್ಟಿಗೆ ಒಂದಿಷ್ಟು ಚೇರ್ ಮೇಲೆ ಕೂತ್ಕೊಂಡಾಗ ಮಾತಾಡಬೇಕಾದಂಥ ಸಂದರ್ಭದಲ್ಲಿ ಈ ಗಾರ್ಡನ್ ಏರಿಯಾದಲ್ಲಿ ಆ ಒಂದಿಷ್ಟು ಮಾತುಕತೆ ನಡೆದಿರುತ್ತೆ. ಸೊ ಅವಾಗಲೂ ಕೂಡ ಗಿಲ್ಲಿ ಒಂದಿಷ್ಟು ಕಾಮಿಡಿಯನ್ನು ಮಾಡುವ ಮೂಲಕ, ಅಂದರೆ ಗಿಲ್ಲಿ ಒಂದು ಕಡೆ ಹಾಸ್ಯ ಮಾಡ್ತಾನೆ ಅನ್ನುವಂಥ ಕಾರಣದಿಂದಾಗಿ ಎಲ್ಲವೂ ಕೂಡ ಹಾಸ್ಯ ಮಾಡೋದಿಲ್ಲ, ಒಂದಿಷ್ಟು ಪಾಯಿಂಟ್ಗಳನ್ನು ಇಟ್ಟು ಮಾತಾಡ್ತಿರ್ತಾನೆ. ಸೊ ಯಾರಿಗೂ ಕೂಡ ಒಂದಿಷ್ಟು ನೋಯಿಸಬೇಕು, ಹೌದಪ್ಪ ಇವರನ್ನ ಕೆಳಗಿಳಿಸಿ ಮಾತಾಡಬೇಕು ಅನ್ನುವಂಥದ್ದು ಆ ಜಯಮಾನನೇ ಗಿಲ್ಲಿದಲ್ಲ. ಸೊ ಹೀಗಿರ್ಬೇಕಾದ್ರೆ ಈ ಫ್ರೆಂಡ್ಶಿಪ್ ವಿಚಾರದಲ್ಲಿ ಅಂತ ಬಂದಾಗ, ಸೊ ಮೊನ್ನೆ ಮಂಜಣ್ಣನ ಜೊತೆ ಮಾತಾಡಬೇಕಾದಂಥ ಸಂದರ್ಭದಲ್ಲೂ ಕೂಡ ಗಿಲ್ಲಿ ಅವರಿಗೆ ಬಹಳಷ್ಟು ಒಂದು ರೀತಿಯಾಗಿ ನೋವಾಗ್ತಾ ಇತ್ತು. ಯಾಕಂದ್ರೆ ಕಾವ್ಯ ಗಿಲ್ಲಿನ ಹೊರತುಪಡಿಸಿ ಯಾವುದಾದ್ರೂ ಅಲ್ಲಿ ಧನುಷ್ ಜೊತೆ ಆಗಿರ್ಬೋದು, ಅಭಿ ಜೊತೆ ಆಗಿರ್ಬೋದು, ಅದರ ಜೊತೆಗೆ ಅಲ್ಲಿರುವಂತಹ ಧ್ರುವಂತ ಜೊತೆ ಆಗಿರ್ಬೋದು, ಯಾರ ಜೊತೆ ಮಾತಾಡಿದ್ರೆ ಗಿಲ್ಲಿಗೆ ತಾಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಈ ಒಂದು ರೀತಿಯಾದಂಥ ಬಾಂಡಿಂಗ್ ಇದೆಯಲ್ಲಪ್ಪ, ಅಲ್ಲಪ್ಪ ನಾನು ನನ್ನ ಫ್ರೆಂಡ್ಶಿಪ್ಪು, ನನ್ನ ಫ್ರೆಂಡ್ ಆಗಿರುವಂಥ ಕಾವ್ಯ ಅವರು ಬೇರೆಯವ್ರ ಜೊತೆ ಮಾತಾಡಿದ್ರೆ ನನಗೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತಂದಾಗ ಆ ಒಂದು ಸಾಫ್ಟ್ ಕಾರ್ನರ್ ಪ್ರೀತಿ ಇದೆಯಲ್ಲ ರೀ, ನಿಜವಾಗ್ಲೂ ಕೂಡ ಆ ಗಿಲ್ಲಿ ಫ್ರೆಂಡ್ಶಿಪ್ ನೋಡ್ತಾ ಹೋದರೆ ಅದ್ಭುತವ ರೀ, ಅದು ಭಾಳ ಖುಷಿ ಅನಿಸುತ್ತೆ. ಏನಪ್ಪ ಇದು ಫ್ರೆಂಡ್ಶಿಪ್ಪು ಇದೇ ರೀತಿ. ಯಾಕಂದರೆ ಹೋದ ಸೀಸನ್ಗಳಲ್ಲಿ ಗಮನಿಸ್ತಾ ಹೋದಾಗ ಒಂದು ರೀತಿಯಾಗಿ ಮೊದಲಿಗೆ ಈ 10ನೇ ಸೀಸನ್ನಲ್ಲಿ ಕಾರ್ತಿಕ್ ಮತ್ತು ಸಂಗೀತ ಶೃಂಗೇರಿ ಅವರ ಫ್ರೆಂಡ್ಶಿಪ್ ಆಗಿರ್ಬೋದು. ಅದಾದ ನಂತರ ಈ ಹೋದ ಸೀಸನ್ನಲ್ಲಿ ಸಾಕಷ್ಟು ಜನರ ಒಂದಿಷ್ಟು ಫ್ರೆಂಡ್ಶಿಪ್ಗಳನ್ನು ಗಮನಿಸ್ತಾ ಹೋದಾಗ ಒಂದು ರೀತಿಯಾಗಿ ಮಂಜಣ್ಣ ಹಾಗೆ ಇವರು ಯಾರಪ್ಪ ಅಂತಂದರೆ ಗಮನಿಸ್ತಾ ಹೋದರೆ ಇಲ್ಲಿ ಮಂಜಣ್ಣ ಮತ್ತು ಸಾಕಷ್ಟು ಸಿಕ್ಕಾಪಟ್ಟೆ ಟ್ರೆಂಡಲ್ಲಿ ಇರುವಂಥ ಒಂದು ವ್ಯಕ್ತಿ ಅಂತಂದರೆ ಗೌತಮಿ ಜಾಧವ್ ಅವರು. ಅವರ ಫ್ರೆಂಡ್ಶಿಪ್ಪು ಕೂಡ ಗಮನಿಸ್ತಾ ಹೋದಾಗ ಏ ಇಲ್ಲಪ್ಪ, ಒಂದು ಒಳ್ಳೆ ರೀತಿಯಾದಂಥ ಬಾಂಡಿಂಗ್ ಇದೆ, ಒಂದು ಒಳ್ಳೆ ಆದಂಥ ಫ್ರೆಂಡ್ಶಿಪ್ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಬಟ್ ಈ ಸೀಸನ್ ಅಂತ ಬಂದಾಗ ಗಿಲ್ಲಿಯ ಒಂದಿಷ್ಟು ಫ್ರೆಂಡ್ಶಿಪ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಮೆಚ್ಚಲೇಬೇಕಾಗಿರುವಂಥದ್ದು. ಬಹಳ ಅದ್ಭುತವಾಗಿ ಕಾಣಿಸ್ತಾರೆ ಇಬ್ಬರು, ಒಂದು ರೀತಿಯಾದಂಥ ಜೋಡಿ ಆಗಿರ್ಬೋದು. ಸೊ ಕಿಚ್ಚ ಅವರು ಪ್ರತಿ ವಾರ ಒಂದಿಷ್ಟು ಬಂದಂಥ ಸಂದರ್ಭದಲ್ಲಿ, ಯಾಕಂದರೆ ಏನೇ ಆದರೂ ಕೂಡ ಸಾಕಷ್ಟು ಬಾರಿ ಕಾವ್ಯ ಅವರಿಗೆ I love you ಅಂತ ಹೇಳಿದ್ದು ಇದೇ ಗಿಲ್ಲಿ ಅವರು. ಬಟ್ ಇಲ್ಲಿ ಯಾವಾಗಲೂ ಕೂಡ ಇಲ್ಲಿ ಗಿಲ್ಲಿ ವಿಚಾರ ಅಂತ ಬಂದಾಗ I love you ಅಂತ ಹೇಳಿದಾಗ ಕಾವ್ಯ ಹೇಳುವಂಥದ್ದು ಒಂದೇ, ಅಣ್ಣಯ್ಯ ಅನ್ನುವಂಥ ಒಂದು ಸಾಂಗನ್ನು ಹಾಡ್ಬಿಡ್ತಾರೆ ಅಣ್ಣನ ಬಗ್ಗೆ. ಯಾಕಂದ್ರೆ ರಾಖಿಯೂ ಕೂಡ ಕಟ್ಬಿಟ್ರು, ಎಲ್ಲವೂ ಕೂಡ ಆಗೋಗ್ಬಿಡ್ತು ಬಿಗ್ ಬಾಸ್ ಮನೆ ಅಂತಂದಾಗ. ಸಹಜವಾಗಿ ಫ್ರೆಂಡ್ಶಿಪ್ಪು ಒಂದಿಷ್ಟು ಲವ್ ಟ್ರ್ಯಾಕ್ ಅಂತ ಬಂದಾಗ ಯಾವುದೇ ರೀತಿಯಾದಂಥ ಗಿಲ್ಲಿ ಇಲ್ಲಿ ಪ್ಲೇ ಮಾಡೇ ಇಲ್ಲ. ನನಗೆ ನಾನೇ ಏನು ಗೊತ್ತು, ಸೊ ಕರ್ನಾಟಕದ ಗತ್ತು ಏನು ಇಲ್ಲಿಗೆ ಎಲ್ಲವೂ ಕೂಡ ಗೊತ್ತಿದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಗಿಲ್ಲಿಯ ಗತ್ತು ಕರ್ನಾಟಕಕ್ಕೆ ಗೊತ್ತು ಅನ್ನುವಂಥ ರೀತಿಯಾಗಿ ಮಂಡ್ಯ ಹೈದ ಯಾವ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಆಡಬೇಕು, ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಬೇಕು, ಯಾರಿಗೆ ಹೆಂಗೆ ಟಾಂಕ್ಗಳು ಕೊಡಬೇಕು, ಯಾರಿಗೆ ಹೆಂಗೆ ಕೌಂಟರನ್ನು ಕೊಡಬೇಕು, ಆನ್ the spot ಅಲ್ಲೇ ಒಂದು ಕಡೆ ಆ ಡೈಲಾಗ್ ಡೆಲಿವರಿ ಮಾಡೋದಿದೆಯಲ್ಲ, ನಿಜವಾಗ್ಲೂ ಗಿಲ್ಲಿ ಬಿಟ್ಟರೆ ಮತ್ತೆ ಯಾರಿಗೂ ಕೂಡ ಬರೋದಿಲ್ಲ ಸ್ವಾಮಿ. ಅಷ್ಟರ ಮಟ್ಟಿಗೆ ಸದ್ದನ್ನು ಮಾಡ್ತಾ ಇದ್ದಾನೆ. ಸೊ ಹಾಗಾಗಿ ಈ ಫ್ರೆಂಡ್ಶಿಪ್ ಮೇಲೆ ಸಾಕಷ್ಟು ಜನ ರೀತಿಯಾಗಿ ಅಭಿಪ್ರಾಯಗಳನ್ನು ಪರ ವಿರೋಧ ಸಹಜವಾಗಿ ಮಾಡ್ತಾ ಇದ್ದಾರೆ. ಎಲ್ಲಿ ಗಿಲ್ಲಿ ಒಂದು ಕಡೆ ಲವ್ ಮಾಡಿಬಿಡ್ತಾ ಇದ್ದಾನೋ, ಎಲ್ಲಿ ಈ ಲವ್ ಟ್ರ್ಯಾಕಲ್ಲಿ ಹೋಗ್ತಾ ಇದ್ದಾನೋ, ಅಥವಾ ಎಲ್ಲಾದರೂ ಕಾವ್ಯನ ಮೇಲೆ ಒಂದಿಷ್ಟು ಪ್ರೀತಿ ಆಗ್ಬಿಟ್ಟಿದೆಯೋ ಅನ್ನುವಂಥ ಒಂದಿಷ್ಟು ಅನುಮಾನ ಸಹಜವಾಗಿ ಮೂಡುತ್ತೆ. ಯಾಕೆ ಅಂತಂದರೆ ಅದೆಲ್ಲದಕ್ಕೂ ಕೂಡ ಒಂದಿಷ್ಟು ಅನುಮಾನಗಳಿಗೆ ಗಿಲ್ಲಿ ಅವರೇ ಒಂದಿಷ್ಟು ಉತ್ತರವನ್ನು ಕೊಡಬೇಕು. ಯಾಕಂದರೆ ಎಲ್ಲೂ ಕೂಡ ಪ್ರಸ್ತಾಪ ಮಾಡಿಲ್ಲ, ನಾನು ನಿನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ. ಇದೇ ಸೀಸನ್ನಲ್ಲಿ ಒಂದು ಕಡೆ ಗಮನಿಸ್ತಾ ಹೋದರೆ ಈ ಸೂರಜು ಮತ್ತೆ ರಾಶಿಕಾ ವಿಚಾರ ಅಂತ ಬಂದಾಗಲೂ ಕೂಡ ನೇರವಾಗಿ ಸೂರಜ್ ಹೇಳ್ಬಿಡ್ತಾರೆ, I am not interested ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ರಾಶಿಕಾ ಮಾತಾಡ್ತಾರೆ. ಸೊ ಆ ರೀತಿ ಅಂತೂ ಇಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಅವರ ಫ್ರೆಂಡ್ಶಿಪ್ ಇಲ್ಲ. ಬಹಳ ಅದ್ಭುತವಾದಂಥ ಫ್ರೆಂಡ್ಶಿಪ್ಪು, ಬಹಳ ಪ್ಯೂರ್ ಆದಂಥ ಫ್ರೆಂಡ್ಶಿಪ್ಪು. ಎಲ್ಲಿ ಗಿಲ್ಲಿ ಎಡುವಂಥ ಕೆಲಸ ಮಾಡ್ತಾನೆ ಅಲ್ಲಿ ಬೆನ್ನೆಲುಬಾಗಿ ನಿಲ್ಲುವಂಥದ್ದು, ಇಲ್ಲಿ ನೀನು ತಪ್ಪು ಮಾಡ್ತಾ ಇದೀಯಾ, ಇದು ಸರಿಯಲ್ಲ ಅಂತ ಗಿಲ್ಲಿ ಒಂದು ರೀತಿಯಾಗಿ ಕಾವ್ಯ ಹೇಳುವಂಥ ಕೆಲಸ ಮಾಡ್ತಾರೆ. ನೋಡಿ, ಇದನ್ನು ನೀನು ಮಾತಾಡಿದ್ದು ಸರಿಯಲ್ಲ, ಅವರಿಗೆ ಹರ್ಟ್ ಆಗುವಂಥ ಕೆಲಸ ಆಗ್ತಾ ಇದೆ, ಹಾಗಾಗಿ ನೀನು ಮಾಡಕ್ಕೆ ಹೋಗಬೇಡ ಅನ್ನುವಂಥದ್ದು. ಸೊ ಎಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಹೌದಪ್ಪ, ಇವರ ಫ್ರೆಂಡ್ಶಿಪ್ಪು ಅಂತಂದಾಗ ಒಂದು ರೀತಿಯಾಗಿ ಬೇರೆಯವ್ರ ಜೊತೆ ಮಾತಾಡ್ತಾ ಹೋದಾಗ ಒಂದೊಂದಾಗಿ ಒಂದೊಂದಾಗಿ ಭಾಳ ಅದ್ಭುತವಾಗಿದ್ದಾರೆ. ಈ ರೀತಿ ಇದೇ ರೀತಿ ಜೋಡಿಯಾಗಿರಲಿ, ಒಂದು ಕಡೆ ಫ್ರೆಂಡ್ಶಿಪ್ ಇದೇ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗಲಿ, ಬಿಗ್ ಬಾಸ್ ಮನೆಯಲ್ಲಿ ಕಪ್ಪು ಗೆಲ್ಲಿ, ಒಂದು ಕಡೆ ಬಿಗ್ ಬಾಸ್ ವಿನ್ನರ್ ಇವರಾದರೆ ರನ್ನರ್ ಅಪ್ ಇವರಾಗಲಿ ಅನ್ನುವಂಥದ್ದು ಅಭಿಮಾನಿಗಳ ಒಂದು ಆಸೆ ಇದೆ. ಸೊ ಈಗ ಸಾಕಷ್ಟು ಜನ ಒಂದು ರೀತಿಯಾಗಿ ಅನ್ಕೋತಾ ಇದ್ದಾರೆ, ನೋಡ್ರಿ ಕೊನೆಯವರೆಗೂ ಕೂಡ ಗಿಲ್ಲಿಯನ್ನ ತೆಗೆದುಕೊಂಡು ಬರ್ತಾರೆ ಕಾವ್ಯ, ಅದಾದ ನಂತರ ಲಾಸ್ಟ್ ಮೂಮೆಂಟಲ್ಲಿ ಕೈ ಕೊಟ್ಟು ಬಿಡ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೈ ಎತ್ತಿ ಬಿಟ್ಬಿಡ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಸಹಜವಾಗಿ ಹೇಳಕ್ಕಾಗೋದಿಲ್ಲ, ಯಾಕಂತಂದ್ರೆ ನಾವೆಲ್ಲರೂ ಕೂಡ ಅನ್ಕೊಂಡ್ಬಿಟ್ಟಿರ್ತೇವೆ, ಹೌದಪ್ಪ ನಾವು ಸಾಕಷ್ಟು ಜನ ನಂಬಿ ಬಿಟ್ಟಿರ್ತೇವೆ. ಆದ್ರೆ ಬಿಗ್ ಬಾಸ್ ಮನೆ ಅನ್ನುವಂಥದ್ದು ವ್ಯಕ್ತಿ ವ್ಯಕ್ತಿತ್ವಗಳ ಆಟ. ಸೊ ಇಲ್ಲಿ ಆಟ ಅಂತ ಬಂದಾಗ, ಕಪ್ ಅಂತ ಬಂದಾಗ ಪ್ರತಿಯೊಬ್ಬರು ಕೂಡ ವಾರ ಬಂದಂಥ ಸಂದರ್ಭದಲ್ಲಿ ಮನೆಯಿಂದ ಕಳಿಸಲೇಬೇಕಾಗಿರುವಂಥದ್ದು. ಯಾರ ಮನೆಯಲ್ಲಿ ಈ ಅರ್ಹತೆ ಇದಾರೋ, ಅರ್ಹತೆ ಇಲ್ಲದಂಥ ವ್ಯಕ್ತಿಯನ್ನ ಕಳಿಸುವಂಥದ್ದು. ಸೊ ಮುಂದಿನ ದಿನದಲ್ಲಿ ಕಾವ್ಯ ಸ್ಟೇಜು ಕೂಡ ಬರ್ಬೋದು, ಕಾವ್ಯವು ಕೂಡ ಬರ್ಬೋದು, ಕಾವ್ಯ ಹೊರತು ಪಡಿಸಿ ಬೇರೆಯವರು ಕೂಡ ಬರ್ಬೋದು. ಆದರೆ ಇಲ್ಲಿ ಗಿಲ್ಲಿಯನ್ನ ಕಳಿಸೋದಕ್ಕೆ ಕಾವ್ಯವು ಕೂಡ ಒಂದಿಷ್ಟು ರೆಡಿ ಆಗಿರ್ತಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಫ್ರೆಂಡ್ಶಿಪ್ ಅನ್ನ ತರೋದಿಲ್ಲ ಅವರು. ಸೊ ಹೌದಪ್ಪ, ಫ್ರೆಂಡ್ಶಿಪ್ ಇಲ್ಲಿಂದ ಇಷ್ಟು ದಿನಗಳ ಕಾಲ ನಾನು ನನ್ನ ಆಟಗಳನ್ನು ಆಡ್ಕೊಂಡ್ ಬಂದಿದ್ದೀನಿ, ಗಿಲ್ಲಿ ನನಗೇನು ಕೂಡ ಸಪೋರ್ಟ್ ಮಾಡಿಲ್ಲ ಅನ್ನುವಂಥ ಲೆಕ್ಕಾಚಾರ ಬಂದರೂ ಕೂಡ ಕಾವ್ಯ ಹಿಂಜರಿಯುವಂಥ ವ್ಯಕ್ತಿನೇ ಅಲ್ಲ. ಸೊ ಗಿಲ್ಲಿಯನ್ನು ಕಳಿಸೋದ್ರಲ್ಲಿ ಅವರು ಕೂಡ ಮುಂಚೂಣಿಯಲ್ಲಿ ಇರ್ತಾರೆ. ಯಾಕೆ ಅಂತಂದರೆ ಕಪ್ ಗೆಲ್ಲಬೇಕು ಸ್ವಾಮಿ, ಹಾಗಾಗಿ ಫ್ರೆಂಡ್ಶಿಪ್ ಯಾವುದೇ ಕಾರಣಕ್ಕೂ ಇಲ್ಲಿ ಬರೋದಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ನಿನ್ನೆ ಎಪಿಸೋಡ್ನಲ್ಲಿ ಉಗ್ರ ಮಂಜು ಅವರ ಜೊತೆ ಮಾತಾಡ್ತಾ ನೋಡ್ತಾ ಹೋದಾಗ ಇಲ್ಲಿ ಅನಿಸುತ್ತೆ, ಇಲ್ಲಿ ಫ್ರೆಂಡ್ಶಿಪ್ಪನ್ನು ಗಳಿಸೋದ್ರಲ್ಲಿ ಕಾವ್ಯ ಒಂದಿಷ್ಟು ಎಡವುತ್ತಾ ಇದ್ದಾರೆ, ಸಾಕಷ್ಟು ಎಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಟ್ ಗಿಲ್ಲಿ ಮಾತ್ರ ಕಾವ್ಯ ಏನೇ ಮಾಡಿದ್ರೂ ಕೂಡ, ಏನೇ ಆದರೂ ಕೂಡ ಕಾವ್ಯನ ಬಿಟ್ಟು ಕೊಡುವಂಥ ವ್ಯಕ್ತಿ ಅಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ತಾ ಇರುವಂಥದ್ದು. ನೋಡೋಣ ಏನಾಗುತ್ತೋ ಏನು ಕತೆನೋ. ಈ ಫ್ರೆಂಡ್ಶಿಪ್ ಒಂದು ರೀತಿಯಾಗಿ ಗಿಲ್ಲಿ ಕಪ್ ಗೆಲ್ಲೋದಕ್ಕೆ ಒಂದು ಕಡೆ ಆಧಾರ ಸ್ತಂಭ ಆಗುತ್ತಾ ಅಥವಾ ಒಂದು ಕಡೆ ಮುಳುವಾಗುತ್ತಾ ಅಂತ ಕಾದು ನೋಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.